70ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಾಗಲಗುಂಟೆ ಕೆರೆ ಅಂಗಳದಲ್ಲಿ ವಾಯು ವಿಹಾರಿಗಳ ಸಂಘದ ವತಿಯಿಂದ ನಡೆದ ಅದ್ದೂರಿ 4ನೇ ವರ್ಷದ ಕನ್ನಡ ರಾಜ್ಯೋತ್ಸವದಲ್ಲಿ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ಜನಾನುರಾಗಿಗಳಾದ ಆರ್ ಮಂಜುನಾಥ್ರವರು ಭಾಗವಹಿಸಿದ್ದರು. ಅವರೊಟ್ಟಿಗೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮತ್ತು ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ರವರು ಹಾಗೂ ಮಾಜಿ ಸಿಎಂಸಿ ಸದಸ್ಯರಾದ ಬಿಎಲ್ ನರಸಿಂಹಾಚಾರ್, ಬಾಗಲಗುಂಟೆ ವಾರ್ಡಿನ ಕಾಂಗ್ರೆಸ್ ಅಧ್ಯಕ್ಷರಾದ ಸದಾಶಿವಣ್ಣ, ರಮೇಶ್, ಹರೀಶ್, ಚಂದ್ರಣ್ಣ, ಹನುಮಂತರಾಜು ಹಾಗೂ ಹಿರಿಯ ಮುಖಂಡರಾದ ರಾಮಕೃಷ್ಣಪ್ಪನವರು ಮತ್ತು ಸ್ಥಳೀಯ ಮುಖಂಡರುಗಳಾದ ಲೋಕೇಶ್, ಶಿವಕುಮಾರ್, ಶಶಿಕಾಂತ್ ರಾವ್, ಕಾಂತರಾಜ್, ಜಗದೀಶ್ ಹಾಗೂ ಸಮಾಜ ಸೇವಕರಾದ ಗಾಂಧಿ ರಾಜನ್ ಸೇರಿದಂತೆ ಇನ್ನೂ ಅನೇಕ ಸ್ಥಳೀಯ ಹಿರಿಯ ಕಿರಿಯ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಆರ್ ಮಂಜುನಾಥ್ ರವರು ಮಾತನಾಡಿ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮತ್ತು ಅದರ ಮಹತ್ವದ ಬಗ್ಗೆ ತಿಳಿಸಿ, ಇಂತಹ ಅರ್ಥಗರ್ಭಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಬಹಳ ಸಂತೋಷ ತಂದಿದೆ ಎಂದರು. ಮತ್ತು ವಿವಿಎಸ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳನ್ನು ನೋಡಿದರೆ ನನಗೆ ತುಂಬಾ ಆನಂದವಾಗುತ್ತದೆ. ಯಾಕೆಂದರೆ ಬೆಳಗ್ಗೆಯಿಂದಲೂ ಸಹ ಕನ್ನಡ ಪರ ಕಾರ್ಯಕ್ರಮಗಳನ್ನು ಮಾಡುತ್ತಾ ಸಂಘಟಿತರಾಗಿ ಇಷ್ಟೊಂದು ಜನರು ಒಗ್ಗಟ್ಟಿನಿಂದ ಕಟ್ಟಿರುವ ಈ ಸಂಸ್ಥೆಗೆ ರಾಜಕೀಯ ವ್ಯಕ್ತಿಗಳನ್ನ ಹಾಗೂ ಸಂಘದಲ್ಲೇ ಇದ್ದುಕೊಂಡು ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಕುತಂತ್ರಿಗಳನ್ನ ಸಂಘದಿಂದ ಹೊರಗಿಟ್ಟು ಮುಂದುವರಿಯಿರಿ ಎಂದು ಮಾರ್ಮಿಕವಾಗಿ ನುಡಿದರು. ಹಾಗೆಯೇ ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘದ ವತಿಯಿಂದ ಸಮಾಜಕ್ಕೆ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡುತ್ತಾ ಇರಿ, ನಿಮ್ಮ ಸಮಾಜ ಪರ ಕೆಲಸಗಳಿಗೆ ನನ್ನ ಬೆಂಬಲ ಸದಾ ಇರುತ್ತದೆ ಎಂದರು. ನಂತರ ಮಾತನಾಡಿ, ರಾಜಕೀಯ ವ್ಯಕ್ತಿಗಳನ್ನು ಕೇವಲ ಊಟಕ್ಕೆ ಉಪ್ಪಿನಕಾಯಿಯಂತೆ ಬಳಸಿರಿ, ಆಗ ಇಂಥ ಸಂಸ್ಥೆಗಳು ಸಮಾಜದಲ್ಲಿ ಹೆಚ್ಚು ಹೆಚ್ಚು ಸಕ್ರಿಯವಾಗಿ ಬೆಳೆಯಲು ಸಾಧ್ಯ ಎಂದು ಸಂಘಕ್ಕೆ ಕಿವಿಮಾತು ತಿಳಿಸಿದರು. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಎಸ್ ಮಂಜುನಾಥ್ ರವರು ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡದ ಭಾಷೆಯ ಸ್ಥಿತಿಗತಿಗಳು, ಕನ್ನಡ ನಡೆದು ಬಂದ ದಾರಿ, ಬಾಗಲಗುಂಟೆಯ ಕೆರೆಯ ಮಹತ್ವ ಹಾಗೂ ಅದರ ಇತಿಹಾಸವನ್ನು ಕುರಿತು ಮಾತನಾಡಿದರು. ಇಂತಹ ಸಂಸ್ಥೆಗಳು ಇತಿಹಾಸ ಸೃಷ್ಟಿಸಬೇಕಾದರೆ ಇತಿಹಾಸವನ್ನು ತಿಳಿದು ಮುನ್ನಡೆಯಬೇಕು ಎಂದು ನೆರೆದಿದ್ದ ಸಹಸ್ರಾರು ಸಂಖ್ಯೆಯ ನಾಗರಿಕರನ್ನ, ಸಂಘದ ಸದಸ್ಯರು ಮತ್ತು ಪದಾಧಿಕಾರಿಗಳನ್ನ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಇಂತಹ ಅರ್ಥಗರ್ಭಿತವಾದ ಕನ್ನಡ ರಾಜ್ಯೋತ್ಸವವನ್ನು ಸ್ಥಳೀಯ ವಾಯುವಿಹಾರಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು.
ಮೊದಲನೇದಾಗಿ ತಮ್ಮೆಲ್ಲರಿಗೂ 4ನೇ ವರ್ಷದ 69ನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ಭಗವಂತ ಎಲ್ಲ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಬರೀ ನವೆಂಬರ್ ತಿಂಗಳಂತಾನೆ 300 ವರ್ಷದಲ್ಲಿ 365 ದಿವಸನೂ ಕನ್ನಡದ ಬಗ್ಗೆ ನಾವು ಈ ರಾಜ್ಯದ ಗಡಿ, ನಾಡು, ಜಲ, ಭಾಷೆ ಅದರ ಬಗ್ಗೆ ನಾವೆಲ್ಲ ಬಹಳ ಜಾಗೃತಿಯಿಂದ ಇದ್ದು ಕನ್ನಡದ ಬಗ್ಗೆ ನಾವು ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ನಾವು ಅದರ ಬಗ್ಗೆ ನಾವು ಈ ರಾಜ್ಯದಲ್ಲಿ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕನ್ನಡ ಎಲ್ಲ ಕಡೆ ಇವತ್ತು ಉದಾಹರಣೆಗೆ ಶಿವಾಜಿನಗರ ಆ ಕಡೆ ಹೋದ್ರೆ ಕನ್ನಡನೇ ಇಲ್ಲ. ಕೋರಮಂಗಲ ಆ ಕಡೆ ಹೋದ್ರೆ, ಮಾದೇಪುರ ಆ ಭಾಗಕ್ಕೆ ಹೋದ್ರೆ ಕನ್ನಡ.
ದೇವಿಯ ಪಾದವಿಂದಕ್ಕೆ ಇಲ್ಲಿಂದಲೇ ಶಿರಬಾಗಿ ವಂದಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಆತ್ಮೀಯರು, ಒಡನಾಡಿಗಳು, ಮತ್ತೆ ಈ ಒಂದು VVS ನ ಸ್ಥಾಪನೆಗೆ ಕಾರಣೀಭೂತರಾದಂತಹ ಆರ್ ಮಂಜುನಾಥ್ ರವರು. ಯಾಕೆ ಮಾತು ನಾನು ಹೇಳ್ತೀನಿ ಅಂತಂದ್ರೆ, ಇವತ್ತು ಇವರಲ್ಲದೆ ಬೇರೆ ಯಾರೇ ಅಧಿಕಾರದಲ್ಲಿ ಇದ್ರು ನಾವು ಈ ಗೇಟಿಂದ ಒಳಗಡೆ ಬಂದು ಈ ಧ್ವಜಸ್ತಂಭ ಹಾಕೋದು ಅಷ್ಟೊಂದು ಸುಲಭ ಆಗಿರ್ಲಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಇತಿಹಾಸನ ಯಾರು ತಿಳಿಯಲ್ಲ ಅವ್ರ ಇತಿಹಾಸನ ಬರೆಯಕ್ ಸಾಧ್ಯನೇ ಇಲ್ಲ. ಒಂದು ಮಾತು ಇವತ್ತು ನಿಮ್ಗೆಲ್ರಿಗೂ ನಾನು ಪುನರಾವರ್ತಿಸಕ್ಕೆ ಪ್ರಯತ್ನ ಪಡ್ತೀನಿ. ನಾವು ಕನ್ನಡ ರಾಜ್ಯೋತ್ಸವನ.